ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aase serial ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ನಾನು ಹೊಸ ವರ್ಷ ಆಗಿರೋದ್ರಿಂದ ನನಗೂ ಸ್ವಲ್ಪ ಕೆಲಸಗಳಿದ್ವು, ನಾನು ವಿಡಿಯೋ ಹಾಕೋಕ್ಕೆ ಆಗಿರಲಿಲ್ಲ. ಸೊ ಇವತ್ತೆಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಒಂದಿನ ಬಿಟ್ಟು ಹೇಳ್ತಾ ಇದ್ದೀನಿ, ಯಾರು ಕೂಡ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಸೊ ನಿಮ್ಮ ಜೀವನದಲ್ಲಿ ಎಲ್ಲ ಸುಖ, ಸಂತೋಷ, ನೆಮ್ಮದಿ, ನೀವು ಅಂದ್ಕೊಂಡಿರೋ ಥರ ಆರೋಗ್ಯ, ಆಯಸ್ಸು ಎಲ್ಲ ಕೊಡಲಿ ಅಂತ ನಾನು ಆ ಭಗವಂತನಲ್ಲಿ ಬೇಡ್ಕೊಳ್ತೀನಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವೇನೆಲ್ಲ ಕಷ್ಟ ಅನುಭವಿಸಿದ್ರೋ, ಯಾರೆಲ್ಲ ಏನು ಸುಖ ಅನುಭವಿಸಿದಿರೋ, ಏನೇ ಬಂದರೂ ಕೂಡ ಕಹಿ ಇರಬೇಕು, ಸಿಹಿ ಇರಬೇಕು ಜೀವನದಲ್ಲಿ, ಅದನ್ನೆಲ್ಲ ಅಲ್ಲೇ ಬಿಟ್ಬಿಡಿ. ಮತ್ತು ನಾವು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಕಾಲ ಇಡ್ತಾ ಇದ್ದೀವಲ್ಲ, ಅಲ್ಲಿ ನಾವೇನೆಲ್ಲ ಸಾಧನೆ ಮಾಡಬೇಕಂತ ನಿಮ್ಮ ಮನಸ್ಸಲ್ಲಿ ಒಂದು ಡೈರಿಲಿ ಬರೆದಿಟ್ಕೊಳ್ಳಿ. ಈ ವರ್ಷದಲ್ಲಿ ನಾವು ಇದನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಅದನ್ನು ಕೂಡ ನೀವು ಏನೇ ಕಷ್ಟ ಆದರೂ ಕೂಡ ಒಂದು ಪ್ರಯತ್ನ ಪಡಿ. ಯಾಕೆ ಅಂತಂದರೆ ಒಂದು ಏನಾದರೂ ಸಾಧನೆ ಮಾಡಬೇಕಂದ್ರೆ ನಾವು ಪ್ರಯತ್ನ ಪಡಲೇಬೇಕು. ಹಾಗಾಗಿ ಪ್ರಯತ್ನ ಪಟ್ಟು ನೀವು ಸಾಧನೆನ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎಲ್ಲರೂ ಸುಖವಾಗಿರಲಿ, ಎಲ್ಲರೂ ಸಂತೋಷವಾಗಿರಲಿ ಅಂತ ಹೇಳ್ತಾ ನನ್ನ ಸಬ್ಸ್ಕ್ರೈಬರ್ಗೆ ನಾನು ಹೊಸ ವರ್ಷದ ವಿಶ್ ಮಾಡ್ತಾ ಇದ್ದೀನಿ. ಸೊ ಈಗ ಬನ್ನಿ ಸ್ಟಾರ್ಟ್ ಮಾಡೋಣ. ಇನ್ನು ಶುರುವಿನಲ್ಲೇ ನಿನ್ನೆ ವಿಡಿಯೋ ಹಾಕಿರಲಿಲ್ಲ ನಾನು, ಆದರೂ ಕೂಡ ಶುರುವಿನಲ್ಲಿ ಏನಾಯಿತು ಅಂತ ಹೇಳ್ತಾ ಇದ್ದೀನಿ. ನಿನ್ನೆ ದಿನ ನಾನು ಅಲ್ಲಿ ಸೂರ್ಯ ಬರ್ತಾನೆ. ಸೂರ್ಯ ಬಂದ ತಕ್ಷಣ ಅಲ್ಲೆಲ್ಲ ಒಂದು ದೊಡ್ಡದು ಪ್ರಾಬ್ಲಮ್ ಆಗುತ್ತೆ. ಅವನು ಕೂಡ ಬಿಟ್ಟು ಬಂದಿರ್ತಾನೆ, ಡ್ರಿಂಕ್ಸ್ ಎಲ್ಲ ಮಾಡಿರ್ತಾನೆ, ಏನೋ ಒಂದು ಆಗಿರುತ್ತೆ. ಮತ್ತು ಇನ್ನು ಬೆಳಕಾದ ತಕ್ಷಣ ಮೀನನ್ನ ಮಿಸ್ ಮಾಡ್ಕೊಳ್ತಾ ಇರ್ತಾನೆ. ಸೊ ಈ ಇಲ್ಲಿ ಶಾಂತಿ ಏನು ಮಾಡ್ತಾಳೆ ಅಂದರೆ ಶಾಂತಿ ಕೂಡ ಮಿಸ್ ಮಾಡ್ಕೊಳ್ತಾಳೆ. ಎಲ್ಲರೂ ಫ್ಯಾಮಿಲಿ ಕೂತಿರ್ತಾರೆ. ಟೀನ ಮಾಡ್ಕೊಂಡು ಬರೋಕ್ಕೆ ರೋಹಿಣಿ ಹೋಗಿರ್ತಾಳೆ. ಟೀ ಮಾಡ್ಕೊಬಂದು ಎಲ್ಲರಿಗೂ ಕೊಡ್ತಾಳೆ. ಕಾಫಿ ಅಂತ ಹೇಳ್ಬಿಟ್ಟು ಕೊಡ್ತಾಳೆ. ಆ ಕಾಫಿಗೆ ಏನೇನು ಟೇಸ್ಟ್ ಇರಲ್ಲ. ರೋಹಿಣಿ ಬೈತಾ ಇರ್ತಾಳೆ. ಅಲ್ಲ, ರೋಹಿಣಿ ಕೊಡ್ತಾಳೆ ಅವ್ರ ಅತ್ತೆಗೆ, ಏನೇನು ಚೆನ್ನಾಗಿಲ್ಲ, ಏ ಮನೋಜ ಏ ಮನೋಜ ಅಂತ ಕಿರ್ಚ್ಕೋತಾಳೆ. ಯಾಕಮ್ಮ ಯಾಕಮ್ಮ ಅಂತ ಬಂದಾಗ ಕಾಫಿ ಕುಡಿಯೋ ಅಂತೇಳಿ ಕಾಫಿ ಕೊಟ್ಟಾಗ ಆ ಕಾಫಿನ ತೊಗೊಂಡು ಕುಡಿತಾನೆ. ಚೆನ್ನಾಗಿರಲ್ಲ ಅದು, ಸ್ವಲ್ಪ ಸ್ವಲ್ಪ ಟೇಸ್ಟ್ ಕಮ್ಮಿ ಇರುತ್ತೆ. ಆದರೂ ಕೂಡ ಮನೋಜ ಏನು ಮಾಡ್ತಾನೆ ಅಂತಂದರೆ, ಅಮ್ಮ ಪರವಾಗಿಲ್ವಲ್ಲ, ಅದ್ರ ಟೇಸ್ಟ್ ಅದಕ್ಕಿದೆಯಲ್ಲ ಅಂತ ಹೇಳ್ಬಿಟ್ಟು ಹೆಂಡ್ತಿನ ಹಿಂದಕ್ಕೆ ಹಾಕೊಳ್ತಾನೆ. ಸೊ ಇಲ್ಲಿ ಮೀನನ ಶಾಂತಿ ಬೈತಾ ಇರ್ತಾಳೆ. ಆ ಕೆಲಸದವಳಿದ್ಲು, ನಾವು ಹೇಳಿರೋ ಕೆಲಸ ಎಲ್ಲ ಮಾಡ್ತಾಯಿದ್ಲು, ಆ ಕೆಲಸದವಳು ಇಲ್ದಿದ್ದಕ್ಕೆ ಇವತ್ತು ಈ ರೀತಿ ಆಗೋಗಿದೆ ಮನೆ ಅಂತ ಅಂದ ತಕ್ಷಣ ಸೂರ್ಯನಿಗೆ ತುಂಬಾ ಕೋಪ ಬರುತ್ತೆ. ಯಾರು ಕೆಲಸದವರು, ಯಾರು ಈ ಮನೇಲಿ ಕೆಲಸದವ್ರು ಇದ್ದಿದ್ದು ಫಸ್ಟ್ ಅದನ್ನ ಹೇಳು, ನೀನು ಕೆಲಸದವ್ರಂತ ಹೇಳ್ಬೇಡ ಅಂದ ತಕ್ಷಣನೇ ಶಾಂತಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಇವನೇನಪ್ಪ ಮನೆ ಇಟ್ಟ ತೊಲಗ್ಸವನೆ ಮನೆ ಬಿಟ್ಟು, ಆದರೂ ಕೂಡ ಈಗ ಹೆಂಡ್ತಿನ ಏನಾರು ಅಂದರೆ ಇಷ್ಟೊಂದೆಲ್ಲ ಕೋಪ ಮಾಡ್ಕೊಳ್ತಾನಲ್ಲ ಇವನು ಅಂತ ಹೇಳ್ಬಿಟ್ಟು ಶಾಂತಿಗೆ ತುಂಬಾ ಟೆನ್ಷನ್ ಆಗುತ್ತೆ. ರಂಗನಾಥ್ಗೂ ರವಿ ಎಲ್ಲೋ ಒಂದು ಕಡೆ ಸಂತೋಷ ಆಗುತ್ತೆ ಹೆಂಡ್ತಿನ ಬಿಟ್ಕೊಡಲ್ಲ ಅಂತ. ಇಲ್ಲಿ ರೋಹಿಣಿಗೂ ಮನೋಜನ್ಗೆ ಮಾತ್ರ ಉರಿ ಬರುತ್ತೆ, ಹೆಂಡ್ತಿನ ಬಿಟ್ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು. ಸೊ ನೋಡ ಅಪ್ಪ ಹೇಳ್ಬಿಡಿ, ನನ್ನ ಹೆಂಡ್ತಿನ ನನಗೂ ಅವಳಿಗೆ ಏನೋ ಒಂದು ಸಣ್ಣ ಜಗಳ ಆಡಿರ್ಬೋದು ಅಷ್ಟೇನೆ, ಅದಕ್ಕೆ ಅವಳು ಮನೆ ಬಿಟ್ಟನ್ನ ಕಳಿಸಿದ್ದೀನಿ. ಆದರೆ ಅವಳ ಬಗ್ಗೆ ಯಾರ್ಯಾರ ಮುಂದೆನೋ ನಾನು ಬಿಟ್ಕೊಡೋಕ್ಕೆ ಇಷ್ಟ ಇಲ್ಲ. ನನ್ನ ಹೆಂಡ್ತಿನ ಯಾರು ಏನು ಬೈಬಾರ್ದು, ನನ್ನ ಹೆಂಡ್ತಿನ ಯಾವತ್ತೂ ಏನು ಅನ್ಬಾರ್ದು. ಅವಳು ಮನೆಗಳ ಕೆಲಸ ಎಲ್ಲ ಎಷ್ಟೊಂದು ಕೆಲಸಗಳು ಮಾಡಿದಾಳಂತ ನಿನಗೆ ಗೊತ್ತು. ಮತ್ತು ಒಳಗಡೆ ಹೊರಗಡೆ ಹೋಗಿ ಬಿಸ್ನೆಸ್ನ ಮಾಡ್ಕೊಂಡು ಬಂದು ಮನೇಲಿ ಕೆಲಸ ಎಲ್ಲರಿಗೆ ಏನು ಬೇಕೋ ಅದನ್ನೆಲ್ಲ ಮನೆಯವ್ರನ್ನ ಚೆನ್ನಾಗಿ ನೋಡ್ಕೋಬೇಕನ್ನೋ ರೀಸನ್ನಿಂದ ಅವಳು ಅದನ್ನೆಲ್ಲ ಮಾಡಿದ್ದಾಳೆ. ಅದನ್ನೆಲ್ಲ ಬೈಬಾರ್ದು ಅಂತೇಳಿ ಶಾಂತಿಗೆ ಹೇಳಪ್ಪ ಅಂದ ತಕ್ಷಣವೇ ತುಂಬಾ ಖುಷಿಯಾಗುತ್ತೆ ರಂಗನಾಥ್ಗೂ ರವಿಗೆ. ಅಪ್ಪ ನೋಡ್ತೀಯಪ್ಪ ಇಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಮಾತಾಡ್ಕೊಳ್ತಾ ಇರ್ತಾರೆ. ಸೊ ಇಲ್ಲಿ ಒಂದು ಕಡೆ ರೋಹಿಣಿಗೆ ತುಂಬ ಫೀಲ್ ಆಗುತ್ತೆ. ಒಳಗಡೆ ಬಂದು ಕೂತಿರ್ತಾಳೆ. ಅಲ್ಲಿಗೆ ಮನೋಜ ಬರ್ತಾನೆ. ಮನೋಜ ಬಂದ್ಬಿಟ್ಟು ಯಾಕೆ ರೋಹಿಣಿ ಈ ರೀತಿ ಫೀಲಿಂಗ್ ಮಾಡ್ಕೊಂಡಿದ್ದೀಯಾ ಅಂದಾಗ, ಇನ್ನೇನು ಮನೋಜ, ನಾನೊಂದು ಮಾತು ಹೇಳ, ನಿನ್ನ ಎಷ್ಟು ಪ್ರೀತಿ ಮಾಡ್ತೀನಿ ನಾನು, ಒಂದಿನ ಕೂಡ ನೀನು ಈ ರೀತಿ ಸೂರ್ಯನ ಥರ ಮೀನನ್ನ ಹಿಂದಕ್ಕೆ ಹಾಕ್ಕೊಂಡೇ ಇಲ್ಲ, ಸೊ ನನ್ನ ಹಿಂದಕ್ಕೆ ಹಾಕ್ಕೊಂಡೇ ಇಲ್ಲ ನೀನು. ಆದರೆ ಇವತ್ತು ಹೆಂಡ್ತಿನ ಒಂದು ಮಾತು ಬೈದಿದ್ದಕ್ಕೆ ಅವ್ರು ಎಷ್ಟು ಸಪೋರ್ಟಾಗಿ ಮಾತಾಡಿದರು, ನೀನು ಮಾತ್ರ ಏನು ನಿಮ್ಮ ಅಮ್ಮನ ಮುಂದೆ ಬಿಟ್ಕೊಡ್ತೀಯಾ ಅಂತ ಹೇಳ್ಬಿಟ್ಟು ಹೇಳಿದಾಗ ಮನೋಜನ್ಗೆ ಅರಿವಾಗ್ಬಿಟ್ಟು, ಇಲ್ಲ ರೋಹಿಣಿ ನಿನ್ನ ಕೂಡ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೋಗಿ ಹಗ್ ಮಾಡಿಕೊಂಡು ಕಿಸ್ ಕೊಡ್ತಾ ಇರ್ತಾನೆ. ಮತ್ತು ತುಂಬ ಚೆನ್ನಾಗಿ ಗಂಡ ಹೆಂಡ್ತಿ ಸಂತೋಷವಾಗಿರ್ಬೇಕಾದಾಗ ಈ ಸಕ್ಕರೆ ಬಾಯಿ ಏನು ಮಾಡ್ತಾಳೆ ಅಂದ್ರೆ ಅಲ್ಲಿ ಬಂದು ನಿಂತ್ಕೊಂಡು ಬಾಗಿಲ ತಟ್ತಾಳೆ. ತಟ್ಬಿಟ್ಟು ಅವ್ರ ಪಾಪ ಎದ್ರುಕೊಂಡು ಬಾಗಿಲ ತೆಗಿತಾರೆ. ರೋಹಿಣಿ ಓಡೋಗ್ಬಿಡ್ತಾಳೆ ಒಳಗಡೆ, ಬಾತ್ರೂಮ್ ಒಳಗಡೆ. ಮನೋಜ್ ಇಲ್ಲೇ ನಿಂತಿರ್ತಾನೆ. ಏನು ಏನು ಇಲ್ಲಿ ಆಗ್ತಾ ಇದ್ದಿದ್ದು, ಏನು ನಡೀತಾ ಇದ್ದಿದ್ದು ಅಂದರೆ, ಏನಿಲ್ಲಮ್ಮ ಬಾತ್ರೂಮಲ್ಲಿ ನೀರು ಬರ್ತಾಯಿತ್ತು, ಅದ್ರ ಸೌಂಡ್ ಕೇಳಿಸ್ತಿದೆ ಅಂದರೆ, ಇಲ್ಲ ಇಲ್ಲ ಅದೇನೋ ಬೇರೆ ಸೌಂಡ್ ಬರ್ತಾಯಿತ್ತು, ಅದೇನೋ ಬೇರೆ ಸೌಂಡ್ ಬರ್ತಿತ್ತು ಅಂದಾಗ, ಇಲ್ಲಮ್ಮ ಅದೇನಿಲ್ಲ ಅಂತ ಹೇಳ್ಬಿಟ್ಟು ಬಿಟ್ಕೊಡಲ್ಲ ರೋಹಿಣಿನ. ಸೊ ಅವಳು ಸರಿ ಆಯಿತು ಅದೇನೋ ಅಂತ ಹೊರಗಡೆ ಹೋಗ್ತಾಳೆ. ಇಂಥ ಅತ್ತೆನೂ ಇರ್ತಾರೆ ಅಂತ ನನಗೆ ಗೊತ್ತಿಲ್ಲ. ಸೊ ಇಲ್ಲಿ ಪಾಪ ಅವ್ರು ತುಂಬ ಖುಷಿಯಿಂದನೇ ಅವರು ಒಂದು ಟೈಮ್ನ ಸ್ಪೆಂಡ್ ಮಾಡ್ತಾ ಇರ್ತಾರೆ. ಇನ್ನು ಮನೋಜ್, ನನಗೆ ತುಂಬ ಖುಷಿ ಆಯಿತು, ನೀನು ನಿಮ್ಮ ಅಮ್ಮನ ಎದುರಿಗೆ ನನ್ನ ಬಿಟ್ಕೊಡ್ಲಿಲ್ಲಲ್ವ, ಇದು ಫಸ್ಟ್ ಟೈಮ್ ನನ್ನ ಸಪೋರ್ಟಾಗಿ ಮಾತಾಡಿದ್ದು. ಮೊದಲೇ ಮನೋಜ್ ಆಗಿಬಿಟ್ಟಿದ್ರೆ ಬಾತ್ರೂಮಲ್ಲಿ ಇದ್ದಾಳೆ ನೋಡಮ್ಮ ಅಂತ ಹೇಳ್ಬಿಡ್ತಿದ್ದೆ. ಸೊ ಇವತ್ತು ಹೇಳಿಲ್ಲ ಅಂತ ಬಂದ್ಬಿಟ್ಟು ಅವಳು ಎಷ್ಟು ಬೇಕೋ ಅಷ್ಟನ್ನೆಲ್ಲ ಕಿಸ್ ಕೊಟ್ಬಿಡ್ತಾಳೆ. ಕಿಸ್ ಕೊಟ್ಟ ತಕ್ಷಣ ಅವನು ಕೂಡ, ಏನು ರೋಹಿಣಿ ಇಷ್ಟೊಂದು ಖುಷಿಯಿಂದ ಕಿಸ್ ಕೊಡ್ತಾ ಇದೆಯಾ, ಸಾಕು ಬಿಡು ಅಂತ ಹೇಳಿದ್ರು ಕೂಡ, ಇಲ್ಲ ಮನೋಜ ಇವತ್ತು ನನಗೆ ತುಂಬ ಖುಷಿ ಆಗ್ತಿದೆ, ನನ್ನ ಇವತ್ತು ಅವರೆಲ್ಲರೆದುರಿಗೂ ಬಿಟ್ಕೊಡ್ಲಿಲ್ವಲ್ಲ, ಅದಕ್ಕೆ ನನಗೆ ತುಂಬಾ ಖುಷಿ ಆಗ್ತಿದೆ ಅಂತೇಳಿ ಒಂದು ಸ್ವಲ್ಪ ಸಮಯ ಕಳೀತಾರೆ. ಇನ್ನು ಗಂಡ ಹೆಂಡ್ತಿ ಅಂದರೆ ಸಮಯ ಕಳೀಲೇಬೇಕಲ್ವಾ, ಗಂಡಿಗೆ ಹೆಂಡ್ತಿ, ಹೆಂಡ್ತಿ ಗಂಡ ಅಂತಲೇ ಎಲ್ಲರೂ ಹೇಳಿದ್ದಾರೆ. ಅವ್ರು ಏನೇ ತಪ್ಪು ಮಾಡಿದ್ರು ಕೂಡ ಕ್ಷಮಿಸೋದು. ಸೊ ಇಲ್ಲಿ ಒಂದು ಕಡೆನ ಸೂರ್ಯ ಮೀನಾ ಹೂವು ಕಟ್ತಾ ಇರ್ತಾಳೆ. ಏನೇ ಊಟ ಮಾಡಿಲ್ವೇನೆ, ಇನ್ನೂ ಹೂವು ಕಟ್ಕೊಂಡು ಕೂತಿದ್ಯಾ, ನನ್ಗೆ ಊಟಕ್ಕೆ ಹಾಕೊಡ್ಬಾ ಅಂತ ಸೂರ್ಯ ಕೇಳ್ತಾ ಇರ್ತಾನೆ. ಸೊ ರೀ ನಿನ್ಗೆ ಇಷ್ಟ ಅಂತೇಳಿ ಟೊಮೊಟೊ ಚಟ್ನಿನೂ ಚಪಾತಿ ಮಾಡಿದ್ದೀನಿ ರೀ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಏನೇ ಮತ್ತು ಇಟ್ಕೊಡು ಬಾ ಮೀನಾ ಅಂತೇಳಿ ಹೋಗಿ ಆ ಮೀನನ್ನು ಹಿಂಗೆ ತಟ್ತಾನೆ. ಅಲ್ಲಿ ಮೀನ ಇರೋದಿಲ್ಲ. ಸೊ ಅದೇನಾಗಿರುತ್ತೆ ಅಂತ ಕನಸಾಗಿರುತ್ತೆ, ತುಂಬಾ ಫೀಲ್ ಆಗಿಬಿಡುತ್ತೆ, ಅಂದರೆ ಮಿಸ್ ಮಾಡ್ಕೊಳ್ತಾ ಇರ್ತಾನೆ. ಇನ್ನು ಇಲ್ಲಿ ಒಂದು ಕಡೆ ಅರುಣಿನ ಕನಕನ ಮನೆ ಕರ್ಕೊಂಡು ಹೋಗ್ಬೇಕಲ್ವಾ, ಎಲ್ಲರೂ ಕೂಡ ಅಲ್ಲಿ ಮನೆಯವರು ಮತ್ತು ಕನಕನ ಎಲ್ಲ ಮದುವೆ ಮಾಡಿರೋರು ಮತ್ತು ಮೀನಾ ಫ್ರೆಂಡ್ಸು ಹಾಗೇನ ಬಿಲ್ಡಿಂಗ್ ಓನರು ಎಲ್ಲರೂ ಬರ್ತಾರೆ. ಆಗ ಕನಕಗೆ ಆಶೀರ್ವಾದ ತಗೊಳಮ್ಮ ಅಂತ ಹೇಳ್ಬಿಟ್ಟು ಹೇಳಿದಾಗ ಆ ಬಿಲ್ಡಿಂಗ್ ಓನ್ ಓನರ್ ಹೇಳ್ತಾರೆ, ನೋಡಪ್ಪ ಅರುಣ್, ಈ ಮನೆಗೆ ಬಂದಾಗ ಕನಕ ಚಿಕ್ಕ ಹುಡುಗಿ ಇನ್ನನ, ಆದರೆ ಇವತ್ತು ದೊಡ್ಡೋಳಾಗಿ ಗಂಡನ ಮನೆಗೆ ಹೋಗ್ತಾ ಇದ್ದಾಳೆ. ಆದರೆ ಅವರಪ್ಪ ತುಂಬಾ ಕಷ್ಟಪಟ್ಟು ಓದಿಸಿದಾನಪ್ಪ ಇವ್ರನ್ನ, ತುಂಬ ಚೆನ್ನಾಗೇ ಕಷ್ಟಪಟ್ಟು ಸಾಕಿದ್ದಾರೆ. ಈಗೂ ಕೂಡ ನೀನು ತುಂಬ ಚೆನ್ನಾಗಿ ನೋಡ್ಕೋಬೇಕಪ್ಪ, ತುಂಬ ಒಳ್ಳೆಯವರು, ತುಂಬ ಒಳ್ಳೆ ಜನ. ಮತ್ತು ಇನ್ನೊಂದು ವಿಷಯ ಗೊತ್ತಾ, ಮೀನನ ಗಂಡನೂ ಅಷ್ಟೇ ಸೂರ್ಯ ತುಂಬ ಒಳ್ಳೆಯವನು. ಅವನು ಎಷ್ಟು ಒಳ್ಳೆಯವನು ಅಂತಂದರೆ ಬರೀ ಮನೆಯವ್ರಿಗೊಂದೇ ಒಳ್ಳೆಯವನಲ್ಲ, ಅವನು ಎಲ್ಲರಿಗೂ ಒಳ್ಳೆಯವನು ಅಂತ ಅಂದ ತಕ್ಷಣ ಅರುಣ್ಗೆ ತುಂಬಾ ಕೋಪ ಬರುತ್ತೆ. ಅಂದರೆ ಅವನಿಗೆ ಅವನ ಮೇಲೆ ಸಿಕ್ಕಾಪಟ್ಟೆ ದ್ವೇಷ ಇದೆ. ಅದಕ್ಕೆ ಅವ್ರು ಬರೇ ಸೂರ್ಯನೇ ಹೊಗಳ್ತಾ ಇರ್ತಾರೆ. ನೋಡಪ್ಪ ಈ ಮನೆಗೆ ಎಷ್ಟೆಲ್ಲ ಕಷ್ಟಪಟ್ಟರು ಕೂಡ ಮನೇಲಿ ಅಳಿಯನಾಗಿ ಏನು ಬೇಕೋ ಅದನ್ನೆಲ್ಲ ಮಾಡಿಕೊಟ್ಟಿದ್ದಾನೆ, ಅವ್ರು ಕಷ್ಟ ಪಡೆದಿರೋ ಥರ ನೋಡ್ಕೊಂಡಿದ್ದಾನಪ್ಪ, ನೀನು ಕೂಡ ಇನ್ಮೇಲೆ ಹಂಗೆ ನೋಡ್ಕೊ, ಇನ್ಮೇಲೆ ಇಬ್ಬರು ಅಳಿನರು ಈ ಮನೆಗೆ, ಇನ್ಮೇಲೆ ಎರಡು ಈ ಅಳಿನಾರಾದರೆ ಎಷ್ಟು ಒಳ್ಳೇದಾಗ್ಬೋದಂತ ಯೋಚನೆ ಮಾಡಿದ್ದೇನಪ್ಪ, ನೀನು ಚೆನ್ನಾಗಿ ನೋಡ್ಕೊ ಅಂತ ಹೇಳಿದಾಗ ಸೊ ಇವನಿಗೆ ಮಾತ್ರ ಅರುಣನಿಗೆ ಎಲ್ಲೋ ಒಂದು ಕಡೆ ಕೋಪ ಬರ್ತಾ ಇರುತ್ತೆ. ಮತ್ತು ಅಲ್ಲಿರೋರೆಲ್ಲ ಸೂರ್ಯನ ಹೊಗಳ್ತಲೇ ಇರ್ತಾರೆ. ಹೌದು, ಸೂರ್ಯ ಅಣ್ಣ ಏನು ಗೊತ್ತಾ, ಈ ಮನೆಗೆ ಒಂದೇ ಒಳ್ಳೇದು ಮಾಡಿಲ್ಲ, ಈ ರೋಡಲ್ಲಿ ಇರೋರಿಗೆಲ್ಲ ಒಳ್ಳೇದು ಮಾಡಿದ್ದಾನೆ. ಏನಾದ್ರು ಒಂದು ಸಣ್ಣ ಪ್ರಾಬ್ಲಮ್ ಆದರೆ ಸಾಕು ನಾನಿದ್ದೀನಿ ಅಂತ ಬರ್ತಾನೆ. ಅಷ್ಟು ಒಳ್ಳೆ ವ್ಯಕ್ತಿ ಅವರು, ಅಷ್ಟು ಒಳ್ಳೆಯವನು, ಮೀನಾ ಪುಣ್ಯ ಮಾಡಿದ್ಲು ಅಂತ ಗಂಡ ಸಿಗೋಕ್ಕೆ ಅಂತ ಹೊಗಳ್ತಲೇ ಇರ್ತಾರೆ. ಹಂಗೆ ಹೊಗಳಿದ ತಕ್ಷಣ ಅರುಣ್ಗೆ ಅಂತೂ ಎಲ್ಲಿ ಸಿಟ್ಟು ಬರ್ತಾ ಇರುತ್ತೆ. ಮತ್ತು ಓನ ಓನರ್ ಹಂಗೆಲ್ಲ ಹೇಳ್ಬಿಟ್ಟು, ನೋಡಮ್ಮ ಕನಕ, ಗಂಡನ ಮನೇಲಿ ತುಂಬ ಚೆನ್ನಾಗಿ ಜೀವನ ಮಾಡು, ಏಕೆಂದರೆ ನೀನು ಆರಿಸ್ಕೊಂಡಿರೋ ಜೀವನ ಇದು, ನೀನು ಇಷ್ಟಪಟ್ಟಿರೋ ಹುಡುಗ, ಆದರೆ ನೀನು ಚೆನ್ನಾಗಿ ಜೀವನ ಮಾಡಬೇಕು, ಇವ್ರ ಮರ್ಯಾದೆನೆಲ್ಲ ಕಾಪಾಡ್ಕೋಬೇಕು ಅಂತ ಬುದ್ಧಿ ಹೇಳ್ಬೇಕಾದಾಗ ಅರುಣ್ಗೆ ಅದೆಲ್ಲ ಇಷ್ಟ ಆಗ್ದ ಸರಿ ಹೊರಡ್ತೀವಿ ಅಮ್ಮ ಕಾಯ್ತಾ ಇರ್ತಾರೆ ಅಂತೇಳಿ ಕನಕನ ಹೋಗೋಣ ಅಂತ ಹೇಳ್ಬಿಟ್ಟು ಆಶೀರ್ವಾದ ತೊಗೊತಾರೆ. ಇನ್ನು ಅಷ್ಟರಲ್ಲೇ ಕನಕ ಇದ್ಕೊಂಡು ನಾನು ಒಳಗಡೆ ಹೋಗ್ತೀನಿ ಅಂತ ಇಲ್ಲಿ ರೂಮಿಗೆ ಏನೋ ಬ್ಯಾಗ್ ತೊಗೊಂಡೋಕೆ ಅಂತ ಬರ್ತಾಳೆ. ಸೊ ಅಲ್ಲಿಗೆ ಬಂದ್ಬಿಟ್ಟು ಮೀನಾ ಬುದ್ಧಿ ಹೇಳ್ತಾಳೆ, ನೋಡು ಕನಕ, ಎಷ್ಟೇ ಕಷ್ಟ ಬಂದರೂ ಕೂಡ ಗಂಡನ ಮನೇಲಿ ಜೀವನ ಮಾಡು, ಎಷ್ಟೇ ಒಂದು ಪ್ರಾಬ್ಲಮ್ ಬಂದರೂ ಕೂಡ ಅದನ್ನ ಫೇಸ್ ಮಾಡು, ನೀನು ಒಳ್ಳೆ ರೀತಿಲಿ ಜೀವನ ಮಾಡಬೇಕು, ತುಂಬ ಒಳ್ಳೆಯಳಾಗಿ ಬದುಕಬೇಕು, ಗಂಡನ ಮಾತಿಗೆ ಬೆಲೆ ಕೊಡಬೇಕು, ಗಂಡನಿಗೆ ಹೆದರುತ್ರ ಕೊಡಬಾರ್ದು, ಏನಾದರೂ ತಪ್ಪಾದರೆ ಮಾತ್ರ ನೀನು ಮಾತಾಡಬೇಕು ಅಂತ ಪ್ರತಿಯೊಂದು ಬುದ್ಧಿ ಹೇಳ್ತಾಳೆ. ಹಂಗೆ ಹೇಳಿದ ತಕ್ಷಣ ಆಯಿತು ಅಕ್ಕ ಆಯಿತು ಅಕ್ಕ ಅಂತಲೇ ಹೇಳ್ತಾಳೆ. ಸೊ ಬಂದುಬಿಟ್ಟು ಅವ್ರ ಅಮ್ಮನ ಹತ್ರ ಅರಿಶಿನ ಕುಂಕುಮ ಎಲ್ಲ ಇಡಿಸ್ಕೋತಾಳೆ. ನೋಡು, ಅವರು ಬುದ್ಧಿ ಹೇಳ್ತಾರೆ, ನೋಡಮ್ಮ ನೀನು ಬೇರೆಯವ್ರ ಮನೆಗೆ ಹೋಗ್ತಾ ಇದೀಯಾ, ತುಂಬ ಚೆನ್ನಾಗಿ ಬದುಕಬೇಕು, ನೀನು ಆ ಮನೆಗೆ ಅಡ್ಜಸ್ಟ್ ಆಗಬೇಕು, ನನ್ನ ಮನೆ ಅಂತ ಅಂದ್ಕೊಂಡು ಜೀವನ ಮಾಡಬೇಕು, ಯಾವತ್ತಿದ್ರೂ ಹೆಣ್ಣು ಅನ್ನೋಳು ಹೊರಗಡೆ ಹೋಗಲೇಬೇಕು, ಬೇರೆಯವ್ರ ಮನೇಲಿ ದುಡಿಲೇಬೇಕು, ಬೇರೆಯವ್ರಿಗೋಸ್ಕರ ಬದುಕಲೇಬೇಕು, ಯಾವತ್ತಿದ್ರೂ ತವ್ರ ಮನೆ ನಿನಗೆ ಇಪ್ಪತ್ತು ಇಪ್ಪತ್ತೈದು ವರ್ಷದವರೆಗೆ ಅಷ್ಟೇ ಇರುತ್ತೆ, ಆಮೇಲೆ ಗಂಡನ ಮನೆಯೇ ನಿನ್ನ ಜೀವನ ಅಂತೇಳಿ ಅವರು ಎಲ್ಲ ಹೇಳೋಷ್ಟೆಲ್ಲ ಬುದ್ಧಿ ಹೇಳ್ತಾರೆ. ಸೊ ಇನ್ನು ಎಲ್ಲ ಹೇಳಿದ್ದಾದಮೇಲೆ ಸರಿ ಆಯಿತು ಅಂತ ಬ್ಯಾಗ್ ತೊಗೊಂಡು ಬರ್ತೀನಿ ಅಂತ ಅವಳು ಒಳಗಡೆ ಬರ್ತಾಳೆ. ಇನ್ನೊಂದು ಸರಿ ಬ್ಯಾಗ್ ಬಿಟ್ಟಿರ್ತಾಳೆ. ಆ ಬ್ಯಾಗಲ್ಲಿ ಅವಳು ಮಾಡೋದೇನು ಅಂದರೆ ಫೋನ್ ತೊಗೊತಾಳೆ. ಫೋನ್ ತೊಗೊಬಿಟ್ಟು ಫಸ್ಟು ಅವ್ರ ಭಾವನಿಗೆ ಫೋನ್ ಮಾಡ್ತಾಳೆ. ಸೂರ್ಯನಿಗೆ ಫೋನ್ ಮಾಡಿದ ತಕ್ಷಣ ಅವನು ಕಾರ್ ಓಡಿಸ್ತಾ ಇರ್ತಾನೆ. ಫೋನ್ ರಿಸೀವ್ ಮಾಡ್ಕೋತಾಳೆ, ಯಾಕೆ ಕನಕ ಫೋನ್ ಮಾಡ್ತಿದ್ದಾಳೆ ಅಂತ. ರಿಸೀವ್ ಮಾಡಿದ ತಕ್ಷಣ, ಬಾವ ನಾನು ಹೋಗಿ ಬರ್ತೀನಿ ಬಾವ ಅಂತ ಅಂದಾಗ, ಸರಿಯಮ್ಮ ಕನಕ ಹೋಗ್ಬಿಟ್ಟು ಬಾ ಅಂತ ಹೇಳಿ ಕೂಡ ಹೇಳ್ತಾರೆ. ಸೊ ಆದರೂ ಬಾವ ನೀವು ಬರಬೇಕಿತ್ತು ಬಾವ, ನಿಮ್ಮ ಆಶೀರ್ವಾದ ನಾನು ತೊಗೊಂಡೋಗ್ಬೇಕಿತ್ತು ಅಂತ ನಂಗೆ ತುಂಬ ಆಸೆ ಆಗಿತ್ತು ಬಾವ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಬಾವ ಅಂತೇಳಿ ಮತ್ತೆ ಕ್ಷಮೆ ಕೇಳ್ತಾಳೆ. ಇಲ್ಲ ಕನಕ ಹೋಗ್ಬಿಟ್ಟು ಬಾ, ಒಳ್ಳೇದಾಗಲಿ, ಅಂದರೆ ನಿನ್ನ ಸ್ವಾಭಿಮಾನನ ಮಾತ್ರ ಯಾರ ಮುಂದೆನೂ ಬಿಟ್ಕೊಡ್ಬೇಡ, ಗಂಡನ ಮಾತು ಕೇಳು, ಗಂಡ ತಪ್ಪು ಮಾಡಿದ್ರೆ ತಿದ್ದಿ ಬುದ್ಧಿ ಹೇಳು, ನಿಮ್ಮ ಅಕ್ಕ ಹೆಂಗೆ ಹೇಳು, ನಿಮ್ಮ ಅಕ್ಕನ ಸ್ವಾಭಿಮಾನನ ಯಾವತ್ತನ ಬಿಟ್ಕೊಡ್ತಾಳ, ಹಾಗೆ ನಿನ್ನ ಸ್ವಾಭಿಮಾನನ ಕೂಡ ಬಿಟ್ಕೊಡ್ಬಾರ್ದು. ನೀನು ಅಲ್ಲೆಲ್ಲರೂ ಇರೋರೆಲ್ಲ ಹೇಳ್ತಾರೆ ಗಂಡಂಗೆ ಬೆಲೆ ಕೊಡು ಹಾಗೆ ಹಿಂಗೆ ಅಂತ, ಆದರೆ ನಾನು ಹೇಳ್ತಿರೋದೇನು ಗೊತ್ತಾ, ನಿನ್ನ ಸ್ವಾಭಿಮಾನನ ಬಿಟ್ಕೊಡ್ಬೇಡ, ನೀನು ಚೆನ್ನಾಗಿ ಜೀವನ ಮಾಡಬೇಕು, ಯಾರೇ ತಪ್ಪು ಮಾಡಿದ್ರೆ ದಂಡಿಸ್ಬೇಕು ಅಂತೆಲ್ಲ ಬುದ್ಧಿ ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಕನಕಗೆ ತುಂಬಾ ಖುಷಿ ಆಗುತ್ತೆ ಅವ್ರ ಮಾವ ಹೇಳಿರೋದೆಲ್ಲ ಕೇಳಿಸ್ಕೊಂಡು. ಆದರೆ ಬಾವ ನೀವು ಬರಬೇಕಿತ್ತು ಬಾವ, ನನಗೊಂದು ವಿಷಯ ಗೊತ್ತಾ, ಅಕ್ಕ ನನಗೆ ಮನೆ ಬಿಟ್ಟು ಬಂದಿದ್ದೀನಂತ ಹೇಳಲೇ ಇಲ್ಲ, ಆದರೂ ಕೂಡ ನನಗೆ ಗೊತ್ತು ಅವ್ರು ಮನೆ ಬಿಟ್ಟು ಕಳಿಸಿದ್ರೆ ನೀವು ಮನೆ ಬಿಟ್ಟು ಬಂದಿದ್ದಾಳೆ ಅಂತ. ಆದರೆ ಬಾವ ದಯವಿಟ್ಟು ನಾವಿಬ್ಬರು ಹೆಂಗೆ ಒಂದಾಗಿ ಜೀವನ ಮಾಡೋಕ್ಕೆ ಹೊರಟಿದ್ದೀವೋ ನಾನು ಅರುಣು, ನೀನು ಅಕ್ಕ ಕೂಡ ಅದೇ ರೀತಿ ಜೀವನ ಮಾಡೋಕ್ಕೆ ಜೀವನ ಮಾಡ್ಕೊಂಡಿದ್ರೆ ನನಗೆ ತುಂಬಾ ಖುಷಿಯಾಗುತ್ತೆ ಬಾವ. ಆದರೆ ಅಕ್ಕ ನನಗೆ ಹೇಳಲೇ ಇಲ್ಲ, ಅವಳ ಮನಸ್ಸಲ್ಲಿ ಏನಿದೆ ಅಂತ ನಾನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋ ಅರ್ಥ ಮಾಡ್ಕೊಳ್ತೀನಿ ಬಾವ.
ದಯವಿಟ್ಟು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಮತ್ತೆ ನೀವಿಬ್ಬರು ಒಂದಾಗಿ ಫಸ್ಟು ಅಂತೇಳಿ ಕನಕ ಎಲ್ಲ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಆವಾಗ ಸೂರ್ಯನಿಗೆ ಆಶ್ಚರ್ಯ ಆಗುತ್ತೆ. ಅಂದರೆ ಸು ನೋಡು ಮೀನಾ ಹೋಗಿ ಏನೂ ಹೇಳೇ ಇಲ್ಲ ಅಂತ ಹೇಳ್ಬಿಟ್ಟು, ಆಗ ಹೌದು ಬಾವ ನನಗೆಲ್ಲ ಗೊತ್ತು ಅಂತ ಹೇಳ್ಬಿಟ್ಟು, ಸರಿ ಬಾವ ಆಯಿತು ನಾನು ಹೋಗ್ಬಿಟ್ಟು ಬರ್ತೀನಿ, ನಿಮ್ಮ ಆಶೀರ್ವಾದ ಇದ್ದಿದ್ರೆ ನನಗೆ ತುಂಬ ಚೆನ್ನಾಗಿತ್ತು ಬಾವ ಅಂತೇಳಿ ಕೇಳ್ಕೊತಾಳೆ. ಇಲ್ಲ ಬಿಡಮ್ಮ, ನೀನು ಎಲ್ಲೇ ಇದ್ದರೂ ಕೂಡ ನಿನ್ಗೆ ಆಶೀರ್ವಾದ ನಾನು ಯಾವಾಗೂ ಮಾಡ್ತಲೇ ಇರ್ತೀನಿ, ನೀನು ಸುಖವಾಗಿ ಸಂತೋಷವಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಕನಕ, ಚೆನ್ನಾಗಿರು ಲೈಫಲ್ಲಿ ಅಂತ ಹೇಳ್ಬಿಟ್ಟು ಅವ್ರ ಭಾವ ಫೋನ್ನ ಕಟ್ ಮಾಡ್ತಾರೆ. ಕಟ್ ಮಾಡಿದ ತಕ್ಷಣ ಇವರು ಕೂಡ ಇನ್ನೆಲ್ಲ ಗಂಡನ ಮನೆಗೆ ಹೊರಡ್ತಾರೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ನಾಳೆ ನೋಡೋಣ ಏನಾದರೂ ಸೂರ್ಯ ಹೋಗಿ ಮೀನಾನ ರಿಕ್ವೆಸ್ಟ್ ಮಾಡಿ ಕರ್ಕೊಂಡು ಬರ್ತಾನ ಅಂತ. ಆದರೆ ಮುಂದೆ ನಡೆಯೋದೇನು ಅಂದರೆ ರಂಗನಾಥ್ ಇಲ್ಲಿ ಮನೆಗೆ ಬರಬೇಡ ಅಂತ ಮೀನಾಗೆ ಹೇಳ್ತಾನೆ. ಆದರೆ ಮೀನಾಗೆ ಸೂರ್ಯ ನೋಡ್ದಲೇ ಇರ್ದ ಮನೆಗೆ ಬಂದು ಕನ್ವಿನ್ಸ್ ಮಾಡ್ತಾ ಇರ್ತಾಳೆ ಅವ್ರ ಮಾವನ ಹತ್ರ. ಆದರೆ ನೀನು ಈ ಟೈಮಲ್ಲಿ ಮನೆ ಒಳಗಡೆ ಬರೋದು ಬೇಡ ಅಂತೇಳಿ ರಂಗನಾಥ್ ಹೇಳ್ತಾರೆ. ಅದು ಮುಂದಿನ ಸಂಚಿಕೆಯಲ್ಲಿ ನಡೀತಾ ಇರೋ ಸ್ಟೋರಿ ಆಗಿರುತ್ತೆ. ಸೊ ನೀವು ನಾಳೆ ಕೂಡ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ನಿಮಗೆ ಸ್ಟೋರಿ ಖಂಡಿತ ಅರ್ಥ ಆಗುತ್ತೆ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.